ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಈಗ ಅನಾಹುತ ಅಂದರೆ ಆಘಾತಕಾರಿ ವಿಷಯ ಒಂದು ಹೊರಬೀಳ್ತಿದೆ. ಅದೇನಪ್ಪ ಅಂತಂದರೆ, ಕಂಟೆಸ್ಟೆಂಟ್ ಒಬ್ಬರ ಒಂದು ಫ್ಯಾಮಿಲಿಯಲ್ಲಿ ದೊಡ್ಡ ಇಶ್ಯೂ ಆಗಿದೆ. ಆದ ಕಾರಣ ಆ ಒಂದು ಕಂಟೆಸ್ಟೆಂಟ್ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಹಾಗಾದರೆ ಯಾರು ಆ ಒಂದು ಕಂಟೆಸ್ಟೆಂಟ್ ಅಂತ ನೋಡೋದಾದರೆ, ನೀವು ಕಳೆದ ಒಂದು ಪ್ರೋಮೋದಲ್ಲಿ ಅಂದರೆ ಆ ಒಂದು ಅರ್ಧ ಗಂಟೆಯಿಂದ ಬಿಟ್ಟಂಥ ಒಂದು ಪ್ರೋಮೋದಲ್ಲಿ ನೀವೆಲ್ಲ ನೋಡಿರ್ಬೋದು, ಗೋಲ್ಡ್ ಸುರೇಶ್ ಅವರ ಒಂದು ಮನೆಯಲ್ಲಿ ಎಮರ್ಜೆನ್ಸಿ ಇರೋ ಕಾರಣ ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಲಾಗಿದೆ ಅಂತ ಒಂದು ಪ್ರ ಪ್ರೋಮೋವನ್ನು ನೀವು ನೋಡಿರ್ತೀರ. ಹಾಗಾದರೆ ಏನಾಯಿತು ಗೋಲ್ಡ್ ಸುರೇಶ್ ಅವರ ಮನೆಯಲ್ಲಿ, ಯಾರಿಗೆ ಈ ಒಂದು ಹೆಲ್ತ್ ಪ್ರಾಬ್ಲಮ್ ಅಥವಾ ಯಾವ ರೀತಿ ಎಮರ್ಜೆನ್ಸಿಯನ್ನು ಗೋಲ್ಡ್ ಸುರೇಶ್ ಅವರು ಎದುರಿಸ್ತಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಗೋಲ್ಡ್ ಸುರೇಶ್ ಅವರ ತಂದೆ ವಿಧಿವಶರಾಗಿರ್ತಾರೆ, ಅಂದರೆ ಸಾವನ್ನಪ್ಪಿರ್ತಾರೆ. ಹೀಗಾಗಿ ಗೋಲ್ಡ್ ಸುರೇಶ್ ಅವರನ್ನು ದಿಢೀರನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಲಾಗ್ತಿದೆ. ಸೊ ಈ ರೀತಿ ಹೇಳ್ಕೊಂಡು ಫೇಕ್ ನ್ಯೂಸ್ಗಳನ್ನು ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು ಅಥವಾ ಈ ಒಂದು ಇನ್ಸ್ಟಾಗ್ರಾಮ್ ಮೀಮ್ಸ್ಗಳಲ್ಲಾಗಿರ್ಬೋದು ನೀವು ನೋಡಿರ್ತೀರ. ಆದರೆ ಯಾವುದೇ ರೀತಿಯಲ್ಲಿ ಗೋಲ್ಡ್ ಸುರೇಶ್ ಅವರ ತಂದೆಗೆ ಈ ಒಂದು ಹಾರ್ಟ್ ಅಟ್ಯಾಕ್ ಅಥವಾ ಸಾವನ್ನಪ್ಪಿರುವಂಥ ಸುದ್ದಿಗಳು ಫೇಕ್ ಅಂತಲೇ ಹೇಳ್ಬೋದು. ಗೋಲ್ಡ್ ಸುರೇಶ್ ಅವರ ತಂದೆ ಆರೋಗ್ಯವಾಗಿಯೇ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಕಾಯಿಲೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ. ಅವರು ಚೆನ್ನಾಗೇ ಇದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಹಲವಾರು ಜನರು ಈ ಒಂದು ಯೂಟ್ಯೂಬ್ಗಳಲ್ಲಾಗಿರ್ಬೋದು ಅಥವಾ ಈ ಒಂದು ಇನ್ಸ್ಟಾಗ್ರಾಮ್ ಮೀಮ್ಸ್ಗಳಲ್ಲಾಗಿರ್ಬೋದು ತುಂಬ ಜನರು ಫೇಕ್ ಆದಂಥ ನ್ಯೂಸ್ಗಳನ್ನು ಈ ಒಂದು ಗೋಲ್ಡ್ ಸುರೇಶ್ ಅವರ ಒಂದು ಫ್ಯಾಮಿಲಿ ಬಗ್ಗೆ ಹಬ್ಬಿಸ್ತಾ ಇದ್ದಾರೆ. ಬಿಗ್ ಬಾಸ್ ಕೂಡ ಒಂದು ಕಳೆದ ಅರ್ಧ ಗಂಟೆ ಹಿಂದೆ ಒಂದು ಪ್ರೊಮೋವನ್ನು ರಿಲೀಸ್ ಮಾಡಿರ್ತಾರೆ. ಆ ಒಂದು ಪ್ರೊಮೋದಲ್ಲಿ ಗೋಲ್ಡ್ ಸುರೇಶ್ ಅವರ ಒಂದು ಫ್ಯಾಮಿಲಿಯಲ್ಲಿ ಎಮರ್ಜೆನ್ಸಿ ಇದೆ, ತುರ್ತು ಒಂದು ಪರಿಸ್ಥಿತಿ ಇರೋ ಕಾರಣ ಆ ಒಂದು ಪರಿಸ್ಥಿತಿಯಲ್ಲಿ ಗೋಲ್ಡ್ ಸುರೇಶ್ ಅವರ ಒಂದು ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಬರಬೇಕು ಅನ್ನುವಂಥ ಒಂದು ಪ್ರೊಮೋವನ್ನು ಬಿಗ್ ಬಾಸ್ ಟೀಮ್ ಬಿಟ್ಟಿರ್ತಾರೆ. ಆದರೆ ಒಂದು ಬಿಗ್ ಬಾಸ್ ಪ್ರೊಮೋವನ್ನು ನೋಡಿಕೊಂಡು ತುಂಬ ಜನರು ಅವರೇ ಊಹೆ ಮಾಡಿಕೊಂಡು ಗೋಲ್ಡ್ ಸುರೇಶ್ ಅವರ ತಂದೆಗೆ ಒಂದು ಪ್ರಾಬ್ಲಮ್ ಆಗಿದೆ, ಅವರು ಸಾವನ್ನಪ್ಪಿದ್ದಾರೆ, ಸೊ ಈ ರೀತಿಯ ಒಂದು ಫೇಕ್ ನ್ಯೂಸ್ಗಳನ್ನು ಹಬ್ಬಿಸ್ತಾ ಇದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಹೊರಗಡೆ ಬಂದಿದ್ದಾರೆ. ಆದರೆ ಯಾವ ಒಂದು ಕಾರಣಕ್ಕೆ ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಬಿಗ್ ಬಾಸ್ನಲ್ಲಿ ಗೋಲ್ಡ್ ಸುರೇಶ್ ಅವರ ಜೊತೆಗೆ ಮತ್ತೋರ್ವ ಕಂಟೆಸ್ಟೆಂಟ್ ಎಲಿಮಿನೇಷನನ್ನು ಆಗಿದ್ದಾರೆ. ಅವ್ರು ಯಾರು ಅಂತ ನೋಡೋದಾದರೆ ಶಿಶಿರ್ ಅವರು. ಶಿಶಿರ್ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಆದರೆ ನಾರ್ಮಲ್ ಎಲಿಮಿನೇಷನ್ ಮೂಲಕ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸೊ ಇದಾಗಿತ್ತು ಬಿಗ್ ಬಾಸ್ಗೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್. ಇದೇ ರೀತಿ ಅಪ್ಡೇಟ್ಸ್ಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.